ಸೊ ಇದೊಂದು ಸ್ಪೆಷಲ್ ಗಿಡ, ಇದು ಎಲಿಫೆಂಟ್ ಆ್ಯಪಲ್ ಅಂತ ಅಂದ್ಬಿಟ್ಟು.
ಎಲಿಫೆಂಟ್ ಆ್ಯಪಲ್
ಆ್ಯಪಲ್ ಅಂತ ಒಂದು ಸುಮಾರು ಇಷ್ಟು ದೊಡ್ಡ ಹಣ್ಣು ಬರ್ತದೆ. ಇದು ನಂಜನಗೂಡು ರಸಬಾಳೆ.
ನಂಜನಗೂಡು ರಸಬಾಳೆ,
ಇದು ನನ್ನ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರನೂ ಇಲ್ಲ ಗೆಡ್ಡೆ. ಇದು ಒರಿಜಿನಲ್ ಹಾಂ, nobody is having this.
ಒರಿಜಿನಲ್ ಗೆಡ್ಡೆ. Are you sure?
100%. ತೊಗೊಂಡು ಹೋದವರು 10 ರೂಪಾಯಿ 20 ರೂಪಾಯಿ ಕೊಟ್ಟಾಗ they will not look into it properly.
ಹೌದು ಹೌದು ಹೌದು.
So 100 ರೂಪಾಯಿ ಅಂದಾಗ ನೋಡ್ಕೊತಾರೆ ಚೆನ್ನಾಗಿ.
ಅವರು ಒಂದು ಇದರಲ್ಲಿ ಜಾಗೃತಿಯಲ್ಲಿ ನೋಡ್ತಾರೆ. ಹ್ಞೂ ಹ್ಞೂ.
ನೀವು ಇದು ಒಂದನ್ನು ನೀವು ತಿಂದರೆ ಬೆಳಗ್ಗೆ, ನೀವು ರಾತ್ರಿ ತನಕ ಊಟ ಬೇಡ ಸರ್. ಇಲ್ಲೆಲ್ಲ ಮೊಟ್ಟೆ ಇಟ್ಟಿರುತ್ತೆ, ಬನ್ನಿ ಈ ಕಡೆಗೆ ತಳಗೆ, ಅದಕ್ಕೆ ಅಲ್ಲಿ ನಡೆಯಲ್ಲ ನಾವು ಯೂಶ್ವಲಾಗಿ.
ನೀವು ರೈತರ ಜೊತೆಗೆ ಕನ್ಸರ್ವೇಷನಿಸ್ಟು ಕೂಡ.
ಹೌದು ಸರ್, ಬಟ್ ಗಿಡದ ತುಂಬ ಗೊಂಚಲು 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 ಹಣ್ಣು ಬಿಡ್ತದೆ.
ಹಣ್ಣು ಬಿಡ್ತದೆ.
ನೀವು ಬಂದು ನೋಡಬೇಕು ಆ ಟೈಮ್ನಲ್ಲಿ. ಓಲಾ ಸಾಪೋ, ಓಲಾ ಸಾಪೋ ಅಂತ ಹೆಸರು ಇದಕ್ಕೆ. ಇದನ್ನು ಹಿಚಿಕ್ಬಿಟ್ಟು ವಾಸನೆ ನೋಡಿ ಚೆನ್ನಾಗಿ ನೋಡಿ. ಇದು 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 ಫರ್ಮೆಂಟೇಷನ್ ಆಗ್ತಾಯಿದೆ.
ಹೌದು. ಇದು ಎಷ್ಟು ದಿನದ್ದು ಇದೀಗ?
ಇದು 2 ದಿನದ್ದು, ಥರ್ಡ್ ದಿನ ಮೂರನೇ ದಿನಕ್ಕೆ ಉಪಯೋಗಿಸ್ಕೋಬೋದು.
2 ದಿನ. ಇಲ್ಲೊಂದು ವಿಂಡ್ ಮಿಲ್ ಇದೆ ಸರ್ ನಿಮ್ಮದು?
ಹೌದು ಸರ್, ಇದೆ ನಮ್ಮದೇನೆ ಸರ್.
ನಿಮ್ಮದೇ? ಸೂಪರ್.
ಆಯಿತು, 2009ಲ್ಲೇ ಎರೆಕ್ಟ್ ಮಾಡಿರೋದು.
2009ರಲ್ಲಿ?
ಎರೆಕ್ಟ್ ಮಾಡಿರೋದು ಇದು ಇವತ್ತು ತನಕ ಹಾಗೆ ನಮಗೊಂಥರ ಹುಚ್ಚು.
ಹಾಂ ಹಾಂ. ಕಾರಣ ಅಂದರೆ
ಸೊ ಇದೊಂದು ಸ್ಪೆಷಲ್ ಗಿಡ, ಇದನ್ನು ಮಿರಾಕಲ್ ಫ್ರೂಟ್ ಅಂತ ಹೇಳ್ತಾರೆ.
Miracle fruit.
ಹಾಂ, ಸೊ ಇದು ಹೇಗೆ ಅಂದರೆ ಸ್ವಲ್ಪ ಜಾಸ್ತಿ ಹೂಗಳು ಬಂದಿದೆ.
ಇಲ್ಲೆಲ್ಲ ಸಣ್ಣ ಸಣ್ಣ ಹೂ ಬಿಟ್ಟಿದ್ದಾವೆ.
ಇದು ಕೆಂಪದು ನಮ್ಮ ಖರ್ಜೂರದ ಥರ ಹಣ್ಣಾಗ್ತದೆ, ಚಿಕ್ಕ ಚಿಕ್ಕದು.
ಹಾಂ ಹಾಂ.
ಇದು ತಿಂದರೆ ನಿಮಗೆ 1 ಅವರ್ ಅಥವಾ 1.5 ಅವರ್ ನೀವು ಏನೇ ಹುಳಿ ಪದಾರ್ಥ ಆಗಲಿ ಖಾರ ಪದಾರ್ಥ ತಿಂದರೆ ಸೀಗಿರುತ್ತೆ.
ಸಿಹಿಯಾಗಿರುತ್ತೆ. ನಮ್ಮ ಈ ಗುಲ್ಗಂಜಿ ಎಲೆ ತಿಂದಾಗ ಅದಾದಮೇಲೆ ಏನೇ ಕುಡಿದ್ರೂ ತಣ್ಣಗಾಗತ್ತೆ.
ಹಾಂ, ತಣ್ಣಗಾಗತ್ತಲ್ಲ, ಅದೇ ಥರ ಇದುವೆ ಸೇಮ್.
ಹೌದು,
ಹಣ್ಣು ನೀವು ತಿಂದ್ಬಿಟ್ರೆ 2 ಹಣ್ಣು ಸೇಮ್, ನೀವು ಒಂದು 1.5 ಅವರ್ ನೀವು ಏನೇ ತಿನ್ನಲಿ ಸೀಗಿರುತ್ತೆ.
ಸಿಹಿಗಿರುತ್ತೆ. ಅದ್ಭುತ.
2 ಗಿಡ ಇದೆ.
ಹಾಂ ಹಾಂ.
ಇದಿದೆ ನೋಡಿ. ಹಾಂ, ಈ ಗಿಡ ಇದು ಅಗೇನ್ ನಮ್ಮ ಹಣ್ಣು ಹೇಗಿರ್ತದೆ ಅಂತಂದರೆ ಇದರದ್ದು ನಿಮಗೆ ನಾವು ಹಿಂದಿನ ಕಾಲದಲ್ಲಿ ಬ್ಯಾಡ್ಮಿಂಟನ್ ಆಡ್ತಾಯಿದ್ವಿ, ಬಾಲು, ಕಾರ್ಕ್ ಬಾಲಲ್ಲ, Woollen ball, Colour colour ಇರುತ್ತೆ, ಒಂದು ಹಳದಿ ಕಲರು ಕೆಂಪು ಕಲರು, ಆ ಥರ ಹಣ್ಣು ಬರ್ತದೆ.
ಈ ಗಿಡ ಕೊರಕ. ಹಾಂ ಹಾಂ. Woollen ball, okay. ಹೌದು. ಓ, ಏನು ಈ ಹಣ್ಣಿನ?
Malayan apple.
Malayan apple.
Apple
Okay.
ಇದು ಎಲಿಫೆಂಟ್ ಆ್ಯಪಲ್ ಅಂತ ಅಂದ್ಬಿಟ್ಟು.
Elephant apple.
Apple ಅಂತ ಒಂದು ಸುಮಾರು ಇಷ್ಟು ದೊಡ್ಡ ಹಣ್ಣು ಬರ್ತದೆ.
ನಾನು ಟೇಸ್ಟ್ ಮಾಡಿಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾರೆ. I never tasted this thing.
ಬಹುಶಃ ನಿಮ್ಮ ಇಲ್ಲಿಗೆ ಇನ್ನೊಂದು 2 ವರ್ಷ ಬಿಟ್ಬಿಟ್ಟು ನಾನು ನಿಮ್ಮ ತೋಟಕ್ಕೆ ಬಂದರೆ
You can taste so many fruits
ಎಲ್ಲ ಹಣ್ಣುಗಳನ್ನು ಸಾಧಾರಣವಾಗಿ ನಾನು ನೋಡ್ಬೋದು ಅಂತ.
ಮಾಡ್ಬೋದು ಈ ಸೀಸನಲ್ಲಿ ಬಂದರೆ. ಯಾಕೆಂದರೆ ಈ ಸೀಸನಲ್ಲಿ ಎಲ್ಲ ಹಣ್ಣುಗಳು ಬರ್ತವೆ, ಆಲ್ಮೋಸ್ಟ್ ಬರ್ತವೆ.
ಈ ಸೀಸನಲ್ಲಿ ಬಂದರೆ ಆಲ್ಮೋಸ್ಟ್ ಬರುತ್ತೆ
ಯಾಕೆಂದರೆ the season is like that.
ಇನ್ನೊಂದೆರಡು ವರ್ಷದಲ್ಲಿ.
2 ವರ್ಷದಲ್ಲಿ.
ಸೂಪರ್, ಖಂಡಿತವಾಗ್ಲೂ ಒಂದ್ಸರಿ ಬರ್ತೀನಿ.
ಬನ್ನಿ ಸರ್, ಪ್ಲೀಸ್ ಕಮ್. ಇದು ಒಂದು ನಮ್ಮ ಸೀತಾಫಲ ಜಾತಿಗೆ ಸೇರಿದ್ದು ಒಂದು ಹಣ್ಣು.
ಸೀತಾಫಲ ಜಾತಿಗೆ ಸೇರಿದಂಥ.
ಹಾಂ, ಬ್ರೆಜಿಲ್ದ ಆರಿಜಿನ್ ಇದು.
ಹಾಂ ಹಾಂ.
ಸೊ ಇದು ಅಷ್ಟೇ ನಿಮಗೆ ಹೆಚ್ಚು ಕಮ್ಮಿ 1-1.5 kg ಅಷ್ಟು ಹಣ್ಣು ದಪ್ಪ ಬರ್ತದೆ. ಬೀಜ ತುಂಬ ಕಮ್ಮಿ ಇರ್ಬೋದು, ತುಂಬ ಕಮ್ಮಿ, ಒಂದು 4-5 ಬೀಜ ಇರ್ಬೋದು.
ಬೀಜ ತುಂಬ ಕಮ್ಮಿ ಇದೆ. Okay.
Very sweet pulp. So juice ಗೀಸ್ ಮಾಡಲಿಕ್ಕೆ ನಿಮಗೆ ನಮ್ಮಲ್ಲೇ ಆದರೆ ಸೀತಾಫಲ ನಾವು ಜ್ಯೂಸ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಅದು ಮಾಡ್ಕೊಳ್ಳೋಕ್ಕಾಗ್ತದೆ. ಐಸ್ ಕ್ರೀಮ್ ಮಾಡ್ಕೊಳ್ಬೋದು, ಭಾಳ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಐಸ್ ಕ್ರೀಮ್ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ.
ಇದು ಚಕ್ಕೋತ, ತುಂಬ ಸ್ವೀಟಾಗಿರುತ್ತೆ.
ಒಂದು ಸೆಕೆಂಡ್.
ಹೆಚ್ಚು ಕಮ್ಮಿ ಒಂದು ವರ್ಷದಲ್ಲಿ 2 ಸರಿ ಬರುತ್ತೆ ಹಣ್ಣು.
ವರ್ಷದಲ್ಲಿ 2 ಸರಿ
ಹಾಂ, 2 ಸರಿ ಬರುತ್ತೆ, ಒಂದು 100 ಹಣ್ಣು ತನಕ ಬರುತ್ತೆ ಸರ್. ಸೊ 1 kg 100 ರೂಪಾಯಿನ ಹಂಗೆ ಮಾರ್ತೇವೆ.
ಈ ಚಕೋತನಾ?
ಹಾಂ,
ಇದೇ ಸೈಜಾ ಇದು?
ಇಲ್ಲ ಇನ್ನೂ ದಪ್ಪಕ್ಕೆ ಬರ್ತದೆ. ಒಂದೊಂದು 3 kg, 2 kg, 5 kg ತನಕ ತೂಗುತ್ತೆ.
ಸಿಹಿ ವೆರೈಟಿ, ಸ್ವೀಟಾಗಿರುತ್ತೆ.
ಸಿಹಿ ವೆರೈಟಿ, ಸ್ವೀಟಾಗಿರುತ್ತೆ, ತುಂಬ ಸ್ವೀಟಾಗಿರುತ್ತೆ. ಹೌದು. ಸೊ ಇದು ಒಂದು ವೆರೈಟಿ ಆಫ್ ವಾಟರ್ ಆ್ಯಪಲ್.
ಹಾಂ ಹಾಂ
ಇದು ಚಿಕ್ಕ ಗಂಟೆ, ದೇವ್ರ ಮನೆಗೆ ಹಾಕ್ತಿರಲ್ಲ ಅದು,
ಹಾಂ ಹಾಂ. ಗೊತ್ತಾಯ್ತು ಗೊತ್ತಾಯ್ತು.
ಬಾಗಿಲಿಗೆ. ಅದು ದೊಡ್ಡ ಗಂಟೆ, ಗಂಟೆ ಹೊಡಿತಿರಲ್ಲ ಅದು.
ಹಾಂ ಹಾಂ. ಗಂಟೆ ಹೊಡಿತಿರಲ್ಲ ಅದು.
ಹೌದು ಸರ್.
ಇಲ್ಲಿ ನಾನು ಕೇಳಬೇಕಾಗಿರೋದು, ಈ ಹಣ್ಣಿನ ಕೃಷಿ ಜೊತೆಗೆ ಆರ್ಗ್ಯಾನಿಕ್ ಆಗೇ ಮಾಡಬೇಕು ಅನ್ನೋ ಒಂದು ಉದ್ದೇಶ ಯಾಕೆ ಬಂತು ನಿಮಗೆ?
ಹೇಳಿ. ಹಾಂ, ಸಹಜವಾಗಿ ಮಾಡೋಣ ಅಂತ ಸರ್, not ಆರ್ಗ್ಯಾನಿಕ್ ಆಲ್ಸೋ.
ಹಾಂ, ಸಹಜವಾಗಿ.
ಇದು ಸಹಜವಾಗಿ. ಈಗ ನೋಡಿ, ಇಲ್ಲಿ ಅಡಿನಲ್ಲಿ ನೀವು ಹೋದರೆ ನಿಮಗೆ ಇಲ್ಲಿ ಒಂಚೂರು ಹಿಂಗಾಗಿ ಓಪನ್ ಮಾಡಿದ್ರೆ ನೀವು ಎರೆಹುಳುಗಳು ಬೇಕಾದಷ್ಟು ಸಿಗ್ತದೆ.
ಹಾಂ
ಇದು ಮಲ್ಚಿಂಗ್ ಆಗಿದೆ, ಅದೇ ಅದರದ್ದೇ ಮಲ್ಚಿಂಗ್ ಅದು.
ಅಲ್ವಾ?
ಅದಕ್ಕೆ ನೀವೇನು ಮಾಡಲೇಬೇಕಾಗಿಲ್ಲ, ನೋ ಗೊಬ್ಬರ is required.
ಹೌದಲ್ಲ?
ನೋಡಿ, ಇದು ಅಷ್ಟೇ. ಕಬ್ಬಿನ ಸಿಪ್ಪೆನ ನಾವೇನು ಮಾಡ್ತೀರಿ, ಬೆಂಕಿ ಹಾಕ್ತೀರಿ.
ಓಕೆ, ಕಬ್ಬು. ಹಾಂ ಹಾಂ.
ನಾವು ಇಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಇದು ಗೊಬ್ಬರನೂ ಆಗುತ್ತೆ, ಮಲ್ಚಿಂಗೂ ಆಗುತ್ತೆ, ಜೊತೆಗೆ ಕಳೆ ಬೆಳೆಯಲ್ಲ.
ಈ ಕಬ್ಬಿನ ಸಿಪ್ಪೆನ ಎಲ್ಲಿಂದ ಪ್ರೊಕ್ಯೂರ್ ಮಾಡ್ಕೊಂಡಿದ್ದೀರಾ?
ನಮ್ಮದೇ ಇದೆಯಲ್ಲ ಕಬ್ಬು, ನಾವೇ ಬೆಳೆದೀವಿ.
ಓ, ಕೆಳಗಡೆದು.
ಕೆಳಗಡೆ ಕಬ್ಬು ಬೆಳಿತೀವಿ, ಒಂದು ಅರ್ಧ ಎಕರೆ ಕಬ್ಬಿದೆ.
ಹಾಂ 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 ಹಾಂ. ಅದನ್ನು ಈ ಕಡೆ ಹಾಕೊಂಡಿದ್ದೀರಾ?
ಕಬ್ಬು ಕಟ್ ಮಾಡಿದ್ಮೇಲೆ ಬೆಲ್ಲ ಮಾಡಿಸ್ತೀವಿ, ಬೆಲ್ಲ ನಾವು ಮಾರ್ಕೊತೀವಿ, ಕೆಲವು ಇಟ್ಕೊತೀವಿ ನಮ್ಮ ಮನೆಗೆ,
ಹಾಂ ಹಾಂ.
ನಮ್ಮ ಸ್ನೇಹಿತರಿಗೆಲ್ಲ ಕೊಡ್ತೀವಿ.
ಸೂಪರ್.
ಓಕೆ, ಇದು ನಂಜನಗೂಡು ರಸಬಾಳೆ.
ನಂಜನಗೂಡು ರಸಬಾಳೆ,
ಇದು ನನ್ನ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರನೂ ಇಲ್ಲ ಗೆಡ್ಡೆದು, ಒರಿಜಿನಲ್.
ಒರಿಜಿನಲ್ ಗೆಡ್ಡೆ.
ಹಾಂ, nobody is having this 100%.
Are you sure? Super. ಇದು ಹೇಗೆ ಅದೊಂದು ಇದು?
ಇದೊಂದು 13 ವರ್ಷದ ಹಿಂದೆ ಯಾರ ಹತ್ರನೋ ಕಾಡಿ ಬೇಡಿ ಇಸ್ಕೊಂಬಂದಿದ್ದೆ, ಒಂದು 10 ಗಿಡ.
ಹಾಂ,
ನಂಜನಗೂಡು ತಾಲೂಕಿನಲ್ಲಿ ದೇವರಸನಹಳ್ಳಿ ಅಂತ ಒಂದಿದೆ,
ಓಕೆ, ದೇವರಸನಹಳ್ಳಿ.
ದೇವರಸನಹಳ್ಳಿ ಅಂತ. ಅದೇ that is the original place where this Nanjangud ರಸಬಾಳೆ ಅನ್ನೋದು ಹುಟ್ಟಿದ್ದ ಅಲ್ಲಿಂದ.
ಅಲ್ಲಿಂದ.
ಹೌದು. ಸೊ ಇವತ್ತು ಅಲ್ಲೂ ಇಲ್ಲ.
ನಂಜನಗೂಡು ಬಾಳೆಹಣ್ಣಿಂದು ಒರಿಜಿನಲ್ಲು ಕಂದು, ಕಂದು ಅಂತೀವ ನಾವು?
ಹೌದು, ಕಂದು. ಆ ಕಂದು ನನ್ನ ಹತ್ರ ಮಾತ್ರ ಇದೆ, ಸದ್ಯಕ್ಕೆ ಉಳಿದಿರೋದು ಇಷ್ಟೇ
ಹಾಂ, ಓಕೆ. ಇದನ್ನೀಗ ಬೇಕು ಅಂದರೆ ಹೆಂಗೆ ಮಾಡ್ಕೊಳ್ತಾರೆ ಮತ್ತೆ ಬೇರೆಯವರು?
ಸರ್. ನಾನು ಬಂದವ್ರಿಗೆ ಅಕಸ್ಮಾತ್ ನೀವೇನಾದ್ರು ರೈತರು ನೀವು ಬಂದಿದ್ದೀರಿ, ನಿಮ್ಗೆ ಒಂದೋ ಎರಡೋ ಕೊಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ರೈತರಿದ್ರಾಗ ಮಾತ್ರ ಕೊಡ್ತೀನಿ, otherwise I will not give.
Super.
And I will charge more.
ಹಾಂ ಹಾಂ,
ಯಾಕೆ ಅಂತಂದರೆ ತೊಗೊಂಡು ಹೋದವರು 10 ರೂಪಾಯಿ 20 ರೂಪಾಯಿ ಕೊಟ್ಟಾಗ they will not look into it properly.
ಹೌದು ಹೌದು ಹೌದು.
So 100 ರೂಪಾಯಿ ಅಂದಾಗ ನೋಡ್ಕೊತಾರೆ ಜನ.
ಅವರು ಒಂದು ಇದರಲ್ಲಿ ಜಾಗೃತಿಯಲ್ಲಿ ನೋಡ್ತಾರೆ.
ಸೊ ಅದೇ ಕಾರಣಕ್ಕೋಸ್ಕರ 100 ರೂಪಾಯಿ ಚಾರ್ಜ್ ಮಾಡ್ತೀನಿ ಸರ್.
ಸೂಪರ್.
ನಥಿಂಗ್, ನಾನು ಅವ್ರಿಗೆ ಚಾರ್ಜ್ ಮಾಡಬೇಕು ಅಂತಲ್ಲ, ಫ್ರೀ ಕೊಡ್ಬೋದು, ಬಟ್ ಬೇಡ ಅಂತಂದಕ್ಕೋಸ್ಕರ.
ಹಾಂ ಹಾಂ
ಯಾಕೆಂದರೆ ನಾನು ಕೆಲವರು ಕೊಟ್ಟೆ ಫ್ರೀಗೆ, ಅವ್ರು ಬೆಳೀಲಿಲ್ಲ, ತೊಗೊಂಡೋಗಿ ಮನೇಲಿಟ್ಟರು, ಅದು ಹಾಗೆ ಒಣಗೋಯ್ತು.
ಹಾಂ ಹಾಂ ಹಾಂ
ಆಮೇಲೆ ಬಂದು ಹೇಳಿದ್ರು ಒಣಗೋಯ್ತು ಸರ್ ನನಗೆ ಅಂತ. ಸೊ ಅವತ್ತಿಂದ ನಾನು ಅದನ್ನ ಫ್ರೀಯಾಗಿ ಕೊಡೋದು ಬಿಟ್ಬಿಟ್ಟೆ sir. Can see this
ಹಾಂ, water apple ಈ ಸಣ್ಣ ಇದರಲ್ಲಿ flower ಇನ್ನು.
water apple flower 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 ಇನ್ನೂ ಓಪನ್ ಆಗಿಲ್ಲ, ಮೊಗ್ಗು ತುಂಬ ದೊಡ್ಡ ದೊಡ್ಡದಾಗತ್ತೆ ಸರ್.
ಹೌದು ಹೌದು.
ಎಷ್ಟು ದೊಡ್ಡದು ಬರ್ತದೆ, ಎಷ್ಟು ದಪ್ಪ ಇರ್ತದೆ.
ಹಾಂ ಹಾಂ,
ಒಂದು 10 ಅಥವಾ 12 ಹಣ್ಣು ಹಾಕಿದ್ರೆ 1 kg ಆಗ್ತದೆ.
ನಮ್ಮಲ್ಲೊಂದಿತ್ತು ಅದೇ ರೀತಿ 100 ಗ್ರಾಮು 150 ಗ್ರಾಮು.
ಹಾಂ ಹೌದು ಸರ್, ಅದು ತುಂಬ ಸ್ವೀಟ್ ಆಗಿರುತ್ತೆ ನಮ್ಮದು, ಭಾಳ ಸ್ವೀಟ್ ಅಂದರೆ ಸ್ವೀಟ್.
ನಾನು ಇದ್ರ ಜೊತೆ ಒಂದು ಸಣ್ಣ ಮೆಮೊರಿ ನಂದು ಏನಿದೆ ಅಂತ ಹೇಳಿದ್ರೆ, ನನ್ನ ನೇಟಿವ್ ಇದರಲ್ಲಿ ನನ್ನ ಅಜ್ಜಿ ಮನೇಲಿ ಒಂದು ಮರ ಇತ್ತು.
ಹೇಳಿ ಸರ್. ಹಾಂ ಹಾಂ ಹಾಂ, ಹೋಯ್ತು ಹೋಯ್ತು, ಓಕೆ.
ಈಗ ಅದು ಎಲ್ಲ ಹೋಯ್ತು. ಆ ಮರದಿಂದ ನಾವು 1ನೇ ಕ್ಲಾಸು 2ನೇ ಕ್ಲಾಸು ಹೀಗಿರ್ಬೇಕಾದ್ರೆ ಮರದಿಂದ ಹಣ್ಣನ್ನು ಕುಯ್ದುಬಿಟ್ಟು 10 ಪೈಸೆಗೆ ನಾವು ಬಸ್ ಸ್ಟ್ಯಾಂಡಲ್ಲಿ ಮಾರ್ತಾಯಿದ್ವಿ.
ಹ್ಞೂ, ಮಾರ್ತಾಯಿದ್ರಿ, ಓಕೆ. ಹ್ಞೂ,
ಇದು ನನ್ನ 92 93 ಅವಾಗ ನಾನು ಆ ಇದರಲ್ಲಿದ್ದೆ.
3
ಆ ಟೈಮಲ್ಲಿ ಕೊಟ್ಟಂಥ ನೆನಪು, ಆ ನೆನಪು ನನಗೆ ಈಗಲೂ ಇದೆ ಸರ್.
ಇದೆ, ಸದಾ ಇದೆ ಸರ್. ನಾವಿಲ್ಲಿ ಇದನ್ನು 100 ರೂಪಾಯಿಗೆ ಮಾರ್ತೇನೆ, 100 rupees per kilo.
ಹಾಂ, Per kilo.
Per kilo. ಇದನ್ನೇ ನಮ್ಮಂತ್ರ ತೊಗೊಂಡೋಗ್ಬಿಟ್ಟು ಬೇರೆಯವರು they sell it at 300 and 400 rupees.
ಹೌದು,
ಸೊ ನಾವು ಅದು ಮಾಡಲ್ಲ, ಡೈರೆಕ್ಟಾಗಿ ಕಸ್ಟಮರ್ಸ್ಗೆ ಕೊಡ್ತೇನೆ, ಕನ್ಸ್ಯೂಮರ್ಸ್ಗೆ ಕೊಡ್ತೇನೆ.
100 ರೂಪಾಯಿ. ನಾನು ಅವಾಗ 1 kg 1 ರೂಪಾಯಿ ಬರ್ತಿತ್ತೇನೋ ಬಹುಶಃ.
100 ರೂಪಾಯಿ ಸರ್. ಹೌದು
ಆದರೆ ಒಂದು ಸ್ವೀಟ್ ಮೆಮೊರಿ ಅದು.
ಹೌದು ಸರ್. ಯಾಕೆಂದರೆ ಕೆಲವರು ಇದು ಹಣ್ಣು ತಿಂದಿಲ್ಲ ಸರ್.
ಇವತ್ತಿಗೂ ಆ ಮರ ಇರೋ ಜಾಗ ನೋಡಿದಾಗ. ಹೌದು
ಸೊ ಹಾಗೆ ನೋಡೂ ಇಲ್ಲ ಕೆಲವರು, ಹಾಗಾಗಿ ಅದನ್ನು ಇದು ಮಾಡ್ತೀವಿ.
ಹೌದು.
ಇದು ಅವಕಾಡ,
ಅವಕಾಡೋ.
ಬೆಣ್ಣೆಹಣ್ಣು. ಸೊ ಇದೇ ಎಗ್ ಫ್ರೂಟ್.
ಓ, ಇದು ಎಗ್ ಫ್ರೂಟಾ?
ಹಾಂ, ಅದು ಅವಕಾಡೋ.
ಇದು ಅವಕಾಡೋ ಅಲ್ಲ?
ಈಗ ಹೂ ಬರ್ತಾ ಇದೆ, ಹಾಂ, ಮೊಗ್ಗು ಬರ್ತಾಯಿದೆ.
ಹೂ ಬರ್ತಾ ಇದೆ.
This is called egg fruit.
Egg fruit.
ಹಾಂ,
ಇದು ಹಣ್ಣಾಗಿರೋಂಥದ್ದು, ಇದು ಯೆಲ್ಲೋ ಕಲರ್.
ಇನ್ನೊಂದು ಸ್ವಲ್ಪ ಆಗಬೇಕು, ಇದೇ ಬೇರೆ ಕೊಡ್ತೇನೆ ನಿಮಗೆ.
ಇದು ಹೇಗಿರುತ್ತೆ ಅಂದರೆ ಓಪನ್ ಮಾಡಿದಾಗ
ಓಪನ್ ಮಾಡಿದಾಗ ನಿಮಗೆ ಎಗ್ ಯೋಕ್ ಇದ್ದಂಗೆ ಇರುತ್ತೆ ಒಳಗಡೆ,
ಒಳಗಡೆ ಎಗ್ಗಿಂದು ವೈಟ್ ಕಲರ್ ಇಲ್ಲಿದೆ ಸರ್, ಹಳದಿಗೆ
ಯೆಲ್ಲೋ ಕಲರು ತುಂಬ ಆಗಿದೆಯಲ್ಲ.
ನೋಡಿ.
ಹಾಂ, ತೊಗೊಳ್ಳಿ, ಅದು ಇದು ಹಣ್ಣಾಗಿದೆ. ಇದು ಹಣ್ಣಾಗಿದೆ ಅಂತಂದರೆ ಇನ್ನೂ ಆಗಿಲ್ಲ, ಅದು ಬೇಡ ಬೇಡ.
ಇದು ಬೇಡವಾ?
ಎಲ್ಲೋ ನಿನ್ನೆ ನೋಡಿದ್ದೆ,
ಅಲ್ಲೆಲ್ಲ ನೋಡಿದೆ ನಾನು ಒಂದೆರಡು.
ಎಲ್ಲೋ ನೋಡಿದ್ದ ಜ್ಞಾಪಕ ನನಗೆ ನಿನ್ನೆ.
ಇಲ್ಲೆಲ್ಲ ಇದೆ ನೋಡಿ, ಇಲ್ಲಿ ಮೇಲೆ.
ಅದು ಆಗಿಲ್ಲ.
ಇದು ಆಗಿಲ್ವಾ? ಇಲ್ಲಿ ನಿಮ್ಮ ಹಿಂದೆ ಇರೋದು ಇದು ಆಗಿಲ್ವಾ?
ಹಾಂ, ತಗೊಳ್ಳಿ, ಇದಾಗಿ ಹೀಗಾಗಬೇಕು.
ಓಕೆ.
It should be like that.
ಇದೇನಿದು ಹಾಲು ಬರ್ತಾ ಇದೆಯಲ್ಲ, ಈ ರೀತಿ ಬರುತ್ತಾ?
ಬರುತ್ತೆ ಸರ್ ಅದು. ಇದು ಸಪೋಟ ಫ್ಯಾಮಿಲಿಗೆ ಸೇರಿದ್ದೇನೆ.
ಸಪೋಟಾ ಫ್ಯಾಮಿಲಿಗೆ ಸೇರಿದ್ದ ಇದು?
ಹಾಂ ಹಾಂ, ತಗೊಳ್ಳಿ, ಇದು ಆಗಿದೆ. ಸೊ ಇದನ್ನು ನೀವು you cannot eat as it is.
ಹಾಂ,
ಇದು ಹಿಂಗೆ ಕಚ್ಕೊಂಡು ತಿಂತು ಅಂದರೆ ಹಲ್ಲೆಲ್ಲ ಅಂಟ್ಕೋತೆ, ಹಾಲಿರುತ್ತೆ.
ಓಕೆ
ಇದನ್ನು ನೀವು ಮನೆಗೆ ಹೋಗ್ಬಿಟ್ಟು ಪೇಪರ್ನಲ್ಲಿ ರ್ಯಾಪ್ ಮಾಡಿ ಇಟ್ಬಿಡಿ, ಸಾಫ್ಟ್ ಆಗ್ತದೆ.
ಓಕೆ.
Then you can eat with skin or
ಅಂದರೆ ಒಂಥರ ಸಪೋಟ ಥರನೇ ಇದೀಗ ನಿಮಗೆ ಕಾಯಿ ಸಪೋಟ ಅನ್ನೋ ಲೆಕ್ಕಕ್ಕೆ.
ಸಪೋಟ ಥರ ಅಲ್ಲ, ಸಪೋಟ ಫ್ಯಾಮಿಲಿಗೆ ಸೇರಿರೋದೇ.
ಹಾಂ ಹಾಂ.
ಬಟ್ ಸಪೋಟಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ.
ಓ,
Entirely different variety of fruit it is.
ಹ್ಞೂ ಹ್ಞೂ.
ನೀವು ಇದು ಒಂದನ್ನು ನೀವು ತಿಂದರೆ ಬೆಳಗ್ಗೆ, ನೀವು ರಾತ್ರಿ ತನಕ ಊಟ ಬೇಡ.
ಅಷ್ಟು ನಿಮಗೆ ನ್ಯೂಟ್ರಿಯೆಂಟ್ ಆಗಿರುತ್ತೆ ಮತ್ತು ಎನರ್ಜಿ ಸೋರ್ಸ್ ಆಗಿರುತ್ತೆ.
ನ್ಯೂಟ್ರಿಯೆಂಟ್, ಎನರ್ಜಿ ಸೋರ್ಸ್ ಇದು ಬೇಡ, ಹೊಟ್ಟೆನೇ ಹಸಿಯಲ್ಲ ಸರ್ ನಿಮಗೆ.
ಓ ಸೂಪರ್. ಹಾಂ ಹಾಂ.
ಒಂದು ಹಣ್ಣು ತಿಂದ್ಬಿಡಿ ಬೆಳಗ್ಗೆ ಎದ್ದು 8 ಗಂಟೆಗೆ
ಹಿಂಗೆ ಕೇಳೋದು, ಇದ್ರ ಬೀಜ ಹಾಕಿರೋ ಬರುತ್ತಾ?
ಬರುತ್ತೆ, ತಗೊಳ್ಳಿ, ಬರ್ತದೆ ಹಾಕಿ. ಸೊ ಇದು ವೈಟ್ ಸಪೋಟ, ಬಿಳಿ ಸಪೋಟ.
ಓಕೆ.
ಸಪೋಟಾನೇ ಬಿಳಿ ಹಣ್ಣು. ಅಂದರೆ ರೆಗ್ಯುಲರಾಗಿ ನೀವು ಏನು ಸಪೋಟ ನೋಡ್ತೀರಾ ಅದು ನಿಮ್ಗೊಂಚೂರು ಬ್ರೌನಿಶ್ ಆಗಿರುತ್ತೆ, ಜಾಸ್ತಿ ಡಾರ್ಕ್ ಬ್ರೌನ್ ಇರುತ್ತಲ್ವ.
ಹಾಂ, ಹೌದು.
ಇದು ತಿಳಿ ಹಸಿರು ಇರ್ತದೆ ನಿಮಗೆ. ಇದು ಅಷ್ಟೇ, ಗಿಡ ತುಂಬ ಹಣ್ಣು ಬಿಡ್ತದೆ, ಸ್ವೀಟಾಗಿರುತ್ತೆ, ತುಂಬ ಸ್ವೀಟು.
ಹ್ಞೂ ಹ್ಞೂ. ಇಲ್ಲೆಲ್ಲ ಇದಾಗಿದೆ,
ಇಲ್ಲಿದೆ ನೋಡಿ, ಇಲ್ಲೆಲ್ಲ ಕಾಯಿ ಬಿಟ್ಟಿದೆ, ಇಲ್ಲೆಲ್ಲ ಹೂವಿದೆ, ಕಾಯಿ ಇದೆ, ಹೌದು, ಇಲ್ಲೆಲ್ಲ ಇದೆ ಬೇಕಾದರೆ.
ಇಲ್ಲೆಲ್ಲ ಕಾಯಿ ಬಿಟ್ಟಿದೆ. ಹಾಂ, ಹೌದು ಹೌದು ಹೌದು. ಸೈಜು ಅದೇ ರೀತಿ ಬರುತ್ತಾ?
ಹಾಂ, ಅದು ಇಲ್ಲ ದಪ್ಪದ ಬರುತ್ತೆ, ಇದಕ್ಕಿಂತ ದಪ್ಪ ಬರುತ್ತೆ.
ಎಗ್ ಫ್ರೂಟ್ಗಿಂತನೂ ದೊಡ್ಡದಾಗಿ ಬರ್ತದೆ
ಓ, ಇಪ್ಕ್ರಿಫಿನಿಂದ ತುಂಬ ದಪ್ಪ ಬರ್ತದೆ ಸರ್. ಸೊ ಇದು ಗುಜರಾತದ ನೇರಳೆ ಹಣ್ಣಿನ ಗಿಡ.
ನೇರಳೆ ಹಣ್ಣು.
ಹಾಂ, ಅದು ಅಷ್ಟೇ, ಗಿಡ ತುಂಬ ಹಣ್ಣು ಬಿಡುತ್ತೆ, ರೆಗ್ಯುಲರ್ ಹಣ್ಣು.
ಹಾಂ ಹಾಂ.
ನಮ್ಮ ಹಕ್ಕಿ ಪಕ್ಕಿಗಳಿಗೆಲ್ಲ ಒಳ್ಳೆಯ ಆಹಾರ. ನಾವು ಯಾವಾಗಲಾರ ಒಂದು 100 kg ಅಷ್ಟು ಮಾರ್ತೀವಿ ಅದರಲ್ಲಿ.
ಈಗ ನಾನು ಹೀಗೆ ಕೇಳೋದು, ಈ ಎಕ್ಸಾಟಿಕ್ ಹಣ್ಣುಗಳನ್ನು ನೀವು ಮೈಸೂರು ಜನತೆಗೆ ಫೀಡ್ ಮಾಡ್ತಾ ಇದ್ದೀರಲ್ಲ, ಅವ್ರದ್ದೊಂದು ರೆಸ್ಪಾನ್ಸ್ ಹೇಗಿದೆ?
ಹಾಂ, response they are waiting for this.
Quail, painted quail,
ಹೌದು ಸರ್, ಬೇಕಾದಷ್ಟಿದೆ ನಮ್ಮಲ್ಲಿ.
painted quail ಕಾಣೋದು ತುಂಬಾ ಕಮ್ಮಿ.
ಹೌದು ಸರ್, ಇಲ್ಲೆಲ್ಲ ಮೊಟ್ಟೆ ಇಟ್ಟಿರುತ್ತೆ, ಬನ್ನಿ ಈ ಕಡೆಗೆ ತಳಗೆ, ಅದಕ್ಕೆ ಅಲ್ಲಿ ನಡೆಯಲ್ಲ ನಾವು ಯೂಶ್ವಲಾಗಿ.
ಓ ಓ ಸಾರಿ, ನೋಡಿ ನೀವು ಅದನ್ನು ಅಬ್ಸರ್ವ್ ಮಾಡಿದ್ರಿ, ನಾನು ಅದನ್ನು ನಿಜವಾಗ್ಲೂ ನಾನು ನೋಡಲಿಲ್ಲ.
ಎಲ್ಲೋ ಮೊಟ್ಟೆ ಇಟ್ಟಿರುತ್ತೆ ಅದು. ಹಾಂ, ಇಲ್ಲ ಅದು ಕಾಣಿಸಲ್ಲ ಬಿಡಿ, ಅದು ಒಳಗಡೆ ಇಟ್ಟಿರುತ್ತೆ ಮೊಟ್ಟೆ.
ಹೌದೌದು, ತುಂಬ ಸಣ್ಣದಿರುತ್ತೆ ಅದು.
ಮೊಟ್ಟೆ ಸಣ್ಣದು ಇಷ್ಟಿಷ್ಟು ದಪ್ಪ ಇರುತ್ತೆ ಮೊಟ್ಟೆ. ಸೊ ಮೊಟ್ಟೆ ಇಟ್ಟಿರುತ್ತೆ, ಅದಕ್ಕೆ ಕಾರಣ. ಯೂಶ್ವಲಾಗಿ ನಾವು ಒಂದು ರೆಗ್ಯುಲರ್ ವಾಕ್ ಪಾತ್ ಮಾಡ್ಕೊಂಡಿರ್ತೇವೆ, ಅಲ್ಲೇ ನಡೆಯೋಕ್ಕೆ ಹೋಗೋದು.
ಹಾಂ ಹಾಂ.
ಸೊ ಈ ಥರ.
ನೀವು ರೈತರ ಜೊತೆಗೆ ಕನ್ಸರ್ವೇಷನಿಸ್ಟು ಕೂಡ,
ಹೌದು ಸರ್, ನಮ್ಮಲ್ಲಿ ತುಂಬ ಇದೆ ಅದು, ಬಹಳಷ್ಟು ಬರ್ತದೆ. ಇದು ನಮ್ಮ ಏನು ಹೇಳ್ತೀವಿ, ನವಿಲುಗಳು ಇಲ್ಲಿ ಬಂದು ಮೊಟ್ಟೆ ಇಟ್ಕೊಂಡು ಮರಿ ಮಾಡ್ಕೊಂಡು ಹೋಗ್ತವೆ.
ನವಿಲ್ಗಳು. ಸೊ ಅದಕ್ಕೋಸ್ಕರ ಒಂದು ಹಾಂ ಹಾಂ
ಭಾಳ ಸೇಫ್ ಜಾಗ ಅಂತ ಅವಕ್ಕೆ, ಯಾಕೆಂದರೆ ನಾವು ಯಾವುದೇ ಕೆಮಿಕಲ್ ಉಪಯೋಗಿಸಲ್ಲ, ಪೆಸ್ಟಿಸೈಡ್ಸ್ ಹಾಕಲ್ಲ. ಸೊ ಹಾಗಾಗಿ they will come, they lay the eggs, ಮರಿ ಮಾಡ್ಕೊಂಡು ಹೋಗುತ್ತೆ.
ಮರಿ ಮಾಡ್ಕೊಂಡು ಹೋಗ್ತವೆ.
ಹೌದು, ಒಂದು ಅದೇ ಮರಿ ಮಾಡಿದ್ಮೇಲೆ ಅದೊಂದು 3 ಅವರ್ 4 ಅವರ್ಗೆ ಅವನ್ನ ಚೆನ್ನಾಗಿ ನಡೆಯೋಕ್ಕಾಗುತ್ತೆ.
ಒಂದು ವಿಚಾರ ಏನು ಗೊತ್ತಾ, ನವಿಲ್ ಮರಿಗಳನ್ನ ನೋಡಿದ್ರೆ ಈ ಹೇಳ್ತಾರಲ್ಲ, ಈ ನರಿ ನೋಡಿದ್ರೆ ಯೋಗ ಬರುತ್ತೆ ಅಂತ, ನವಿಲ್ ಮರಿಗಳನ್ನ ನೋಡಿದ್ರೆ ಯೋಗ ಬರುತ್ತಂತೆ.
ಹಾಂ ಹಾಂ ಹಾಂ
ಕಾರಣ ಏನು ಗೊತ್ತಾ ಸರ್, ನವಿಲ್ ಮರಿಗಳು ನಿಮಗೆ ನಾರ್ಮಲ್ ಆಗಿ ಕಾಣಲ್ಲ.
ಹಾಂ ಹ್ಞೂ ಹೌದು,
ನವಿಲ್ ಮರಿಗಳು, ಅಂದ್ರೆ ತಾಯಿ ಮರಿ ತುಂಬ ಒಟ್ಟಿಗೆ ಕಾಣಿಸೋದು ತುಂಬಾ ಕಮ್ಮಿ.
ಒಟ್ಟಿಗೆ ಕಾಣಿಸಲ್ಲ. ನಮ್ಮಲ್ಲಿ ಅವಾಗವಾಗ ನೋಡ್ತಾನೆ ಇರ್ತೀವಿ ಸರ್. ಮೊಟ್ಟೆ ಇಟ್ಟಿರ್ತವೆ, ಮರಿ ಮಾಡ್ಕೊತ್ವೆ, ಮರಿ ಸಮೇತ ಹೋಗುತ್ತವೆ.
ಹೌದು, ಅದು ಕಾಣ್ತಾ ಇದೆ ಅಂತ ಹೇಳಿದ್ರೆ ಆ ಭೂಮಿ ಅಷ್ಟು ಚೆನ್ನಾಗಿದೆ.
ಹಾಂ, ಮರಿ ಸಮೇತ ಅಲ್ಲ, ಮರಿ ಸಮೇತ ಹೋಗುತ್ತವೆ ಸರ್.
ಹೌದು
ಓಕೆ, ಸೊ ಇದು ಗುಜರಾತಿಂದ ತಂದು ಹಾಕಿದ್ದು ನೇರಳೆ ಹಣ್ಣು.
ಹೌದು. ಹ್ಮ್ ಹ್ಮ್
ರೆಗ್ಯುಲರ್ ನಮ್ಮ ದೇಶದ ನೇರಳೆನೆ. ಬಟ್ ಗಿಡದ ತುಂಬ ಗೊಂಚಲು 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 ಹಣ್ಣು ಬಿಡ್ತದೆ.
ಹಣ್ಣು ಬಿಡ್ತದೆ.
ನೀವು ಬಂದು ನೋಡಬೇಕು ಆ ಟೈಮ್ನಲ್ಲಿ.
ಇದು ನಾರ್ಮಲ್ ಸಣ್ಣ ಸೈಜು
ನಾರ್ಮಲ್ ಒಂದು ಸಣ್ಣ ಸೈಜು, ಮೀಡಿಯಮ್ ಸೈಜು. ಆ್ಯಂಡ್ ಇಲ್ಲಿ ಇನ್ನೊಂದು ವಿಶೇಷವಾದ ಒಂದು ಹಣ್ಣು, ಇದು ಹೂವುನೂ. ಇದನ್ನು ಲೈಮ್ ವೈನ್ ಅಂತ ಹೇಳ್ತೀವಿ, ಲೆಮನ್ ವೈನ್ ಅಂತ.
ಲೆಮನ್ ವೈನ್.
ಹಾಂ, ಅಂದರೆ ಇದು ಹಣ್ಣು, ಇದು ಕಾಯಿಗಳು ಎಂಥ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂತಂದರೆ, ಈ ಹುಳಿ ಸಿಹಿ ಜೊತೆ ಒಳ್ಳೆ ಮಿಶ್ರಣ, ನೋಡಲಿಕ್ಕೂ ಚೆನ್ನಾಗಿರುತ್ತೆ.
ಇದು ಕಾಯಿಗಳ. ಹಾಂ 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 ಹ್ಮ್ ಹ್ಮ್
ನೋಡಿ, ಇದೇ ಥರ ಇರುತ್ತೆ ಹಣ್ಣು ಮೇಲೆಲ್ಲ. ನೀವು ಈ ರೆಕ್ಕೆಗಳು, ಇದು ರೆಕ್ಕೆಗಳೆಲ್ಲ ಹೀಗೆ ಇರ್ತದೆ.
ಓಕೆ. ಹಾಂ ಹಾಂ.
ಆ ಹಣ್ಣು ನೋಡಲಿಕ್ಕೆ ಚೆನ್ನ.
ಓ, ಈ ಹಣ್ಣು ಮೇಲೂ ಕೂಡ ಇದೇ ರೀತಿ ಬರುತ್ತೆ.
ಹೌದು ಸರ್, ಅದೇ ಥರ ಇರ್ತದೆ ನೋಡಿ, ರೆಕ್ಕೆ ಸಮೇತ ಇರುತ್ತೆ. ಇದು ಹಿಂಗೆ ಇರ್ತದೆ.
ಓಕೆ.
ಒಂದು ಹಿಂದಿನ ಕಾಲದಲ್ಲಿ ಒಂದು ಕಾರ್ಟೂನ್ ಮಾಡಿದ್ದು ಗೊತ್ತಾ, ಜಿಮಾಯು ಅಂತನೋ ಪುಜಾಮಯು ಅಂತನೋ, ಅದೇ ಥರ ಕಾಣಿಸುತ್ತೆ ಇದು ನೋಡೋಕ್ಕೆ.
ಹಾಂ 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 ಹಾಂ. ಹೌದು,
ಕೆಂಪು ಒಳ್ಳೆ ಹಳದಿ ಬಣ್ಣಕ್ಕೆ ಒಂದು ಕೆಂಪು ಬರ್ತದೆ ಹಣ್ಣಾದಾಗ, ಒಂದು ಸ್ವಲ್ಪ ಇಷ್ಟು ದಪ್ಪ ಇರ್ತದೆ.
ಹಣ್ಣಾದಾಗ. ಹಾಂ ಹಾಂ.
ಸೂಪರ್ ಹಣ್ಣು. ಆ್ಯಂಡ್ ಹೂವು ಒಳ್ಳೆ ಪರಿಮಳ,
ಒಳ್ಳೆ ಪರಿಮಳ. ಇದು ಹೂವಾಗಿ ಹಣ್ಣಾಗುವಂಥದ್ದು.
ಹೂವಾಗಿ ಹಣ್ಣು. ಹೂವು ಗಿಡ ತುಂಬ ಹೂ ಬಿಡುತ್ತೆ, ನೋಡಿದ್ರಲ್ಲ, ಗೊಂಚಲು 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 ಹೂ ಬಿಡುತ್ತದೆ.
ಹಾಂ ಹಾಂ. ಸೂಪರ್.
This is ಒಂಥರ ಸ್ಪೆಷಲ್ ಹೂವಿನ ಗಿಡ, ಹಣ್ಣಿನ ಗಿಡ, ಹಣ್ಣಿನ ಗಿಡ ತುಂಬ ಚೆನ್ನಾಗಿರುತ್ತೆ ಸರ್.
ಸ್ಪೆಷಲ್ ಗಿಡ, ಹೂವು ಪ್ಲಸ್ ಹಣ್ಣಿನ ಗಿಡ.
ಇದು ಬ್ಲೀಡಿಂಗ್ ಹಾರ್ಟ್ ಅಂತಂದ್ಬಿಟ್ಟು ಒಂದು ಹೂವಿನ ಗಿಡ.
ಹಾಂ ಹಾಂ.
ಸೊ ಇಲ್ಲ, ನಿಮಗೆ ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂದರೆ ನೋಡಿ, ಇಲ್ಲಿ ಬಿಳಿ ಗೆಜ್ಜೆ, ಅದರೊಳಗೆ ಕೆಂಪು ಹೂವು, ಅಂದರೆ ಹಾರ್ಟ್ನಿಂದ ಕೆಂಪುದ ರಕ್ತ ಬರ್ತಾಯಿದೆ.
ಒಳ್ಳೆ ಗೆಣಸಿನ ಗಿಡ ಇದ್ದಂಗಿದೆ ಇದು. ಹ್ಞೂ ಹ್ಞೂ. ಹೌದು, ರಕ್ತ ಬರ್ತಾ ಇದೆ.
ಹಾಂ, ಅದಕ್ಕೆ ಬ್ಲೀಡಿಂಗ್ ಹಾರ್ಟ್ ಅಂತ.
Bleeding heart.
ಇದರಲ್ಲಿ ಎರಡು ಥರ ಇದೆ, ಒಂದು ವೈಟ್ ಬರುತ್ತೆ, ಇನ್ನೊಂದು ಪರ್ಪಲ್ ಕಲರ್ ಬರುತ್ತೆ.
ಹಾಂ ಹಾಂ.
ನೋಡಿ, ಇದೊಂದು ಹೂವಿದೆ, ಭಾಳ ಚೆನ್ನಾಗಿರುತ್ತೆ ಈ ಹೂವು ಸರ್.
ಆಹಾ ಹಾ ಹಾ.
ಒಳ್ಳೆ ಸ್ಮೆಲ್ಲು ಇರುತ್ತೆ, ಆಹ್ಲಾದಕರವಾಗಿರುತ್ತೆ. ಅರಳಿದಾಗ ಮತ್ತೆ ಬಹಳ ಚೆನ್ನಾಗಿರುತ್ತೆ ಹೂವು ವಾಸನೆ ರಾತ್ರಿ ಹೊತ್ತಿಗೆ.
ಇದು ನನಗೆ ಎಕ್ಸಾಕ್ಟಾಗಿ ತಾಳೆ ಮರ ಇದೆಯಲ್ಲ, ಅಲ್ಲ ತಾಳೆ ಮರದ ಎಲೆ, ಇದು ಹೂ ಇದೆಯಲ್ಲ, ಹೂ ಬಿಟ್ಟಾಗ ಆಲ್ಮೋಸ್ಟ್ ಘಮ ಇದೇ ಬರುತ್ತೆ.
ಹಾಂ, ಅದೇ ಥರ ಕಾಣಿಸುತ್ತೆ, ಬಟ್ ಅದೇ ಥರ. ಹೌದು ಸರ್, ತುಂಬ ಚೆನ್ನಾಗಿರುತ್ತೆ.
ಹೌದು. ಈಗೇನು ಸರ್ ಹೆಸರು ಇದಕ್ಕೆ?
ನಕ್ಷತ್ರ ಹೂವು ಅಂತ ಹೇಳ್ತಾರೆ ಕನ್ನಡದಲ್ಲಿ. I don't know English ಹೆಸರೇನು ಗೊತ್ತಿಲ್ಲ.
ಇದೇನು ಬಳ್ಳಿಲಿ ಬರೋದಾ ಹೇಗೆ ಇದು?
ಬಳ್ಳಿ ಸರ್ ಇದು ನೋಡಿ, ಅದು ಬಳ್ಳಿ.
ಬಳ್ಳಿ.
ಇದು ಒಂದು ದಕ್ಷಿಣ ಆಫ್ರಿಕಾದ ಒಂದು ಹಣ್ಣು, ಓಲೋಸೋಪ ಅಂತ, ಓಲೋಸಾಪ, ಓಲೋಸಾಪೋ, ಓಲಾಸಾಪೋ ಅಂತ ಹೆಸರು ಇದಕ್ಕೆ.
ಹ್ಞೂ ಹ್ಞೂ ಓಲೋ ಸೋಪ. ಹಾಂ ಹಾಂ
ಒಂಥರ ಹುಳಿ ಸಿಹಿಯಾಗಿರ್ತವೆ, ದೊಡ್ಡ ಹಣ್ಣು, ಇಷ್ಟು ದೊಡ್ಡ ಬರ್ತದೆ. ಒಂದು ಈ ಬರ್ಗರ್ ಇದ್ದಂಗೆ ಇರ್ತದೆ ನೋಡಲಿಕ್ಕೆ, ಬರ್ಗರ್ ಇರ್ತದೆ, ತಿನ್ನಬಹುದು.
ನೋಡ್ಲಿಕ್ಕೆ ಬರ್ಗರ್ ಇದ್ದಂಗೆ.
ಒಂದೇ ಒಂದು ಬೀಜ ಇರ್ತದೆ, ಹುಳಿ ಸಿಹಿ ಇರ್ತದೆ, ತಿನ್ಲಿಕ್ಕೆ ಚೆನ್ನಾಗಿರ್ತದೆ. ಸೊ ನಿಮಗೆ ಈ ಇದೆಯಲ್ಲ ಸ್ವಲ್ಪ ಆಲ್ಮೋಸ್ಟ್ ಇದೆ ಟೇಸ್ಟ್ಗೆ ಸ್ವಲ್ಪ ಹತ್ತತ್ರ ಬರ್ತದೆ.
ಎಗ್ ಫ್ರೂಟು
ಇದು ನಮ್ಮ ದೇಶದ ಮೆಣಸಿನ್ಕಾಯಿ.
ನಿಮ್ಮ ದೇಶದ ಮೆಣಸಿನ್ಕಾಯಿ.
ಹೌದು, ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ತುಂಬ ಬೆಳೀತೇವೆ ಇದನ್ನ. ಇದನ್ನ ಬುಲೆಟ್ ಮೆಣಸಿನ್ಕಾಯಿ ಅಂತ ಹೇಳ್ತೇವೆ. ಯೂಶ್ವಲಾಗಿ ನಿಮ್ಮ ರೆಗ್ಯುಲರ್
ಇದು ನಿಮ್ಮಲ್ಲೇ ಬೆಳೆದು ಹಿಂಗೆ ಒಣ ಹಾಕಿರೋಂಥದ್ದು.
ನಮಗೆ ಬೀಜ ಒಣ ಹಾಕ್ಕೊಂಡು ನಾವು ಹಣ್ಣಾಗಿದ್ದನ್ನ ತೆಗೆದು ಪುಡಿ ಮಾಡ್ಕೋತೀವಿ ಸರ್.
ಹಾಂ,
ಸಾಂಬಾರಿಗೆ ಗಿಂಬಾರಿಗೆ ಎಲ್ಲ ಉಪಯೋಗಿಸುವಂಥದ್ದು. ಇದು ಓಕೆ, ನೀವು ಬನ್ನಿ, ಇದನ್ನು ಹಿಚಿಕ್ಬಿಟ್ಟು ವಾಸನೆ ನೋಡಿ ಚೆನ್ನಾಗಿ. Just do it like that. ನೀವು ತಿನ್ನೋದೇ ಐಟಮ್ ಅದು, ನೀವು ತಿಂತೀರಿ ದಿನ, ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ತಿಂತೀರಿ ಅದನ್ನ.
ಇದು garlic.
Garlic, this is called garlic vine.
Garlic wine.
ಇದಿರೋ ಕಡೆ ನಿಮ್ಗೆ ಹಾವು ಬರೋಲ್ಲ, ಹಾವು ಬರೋಲ್ಲ.
ಇದಿರೋ ಕಡೆ ಹಾವು ಬರೋದಿಲ್ಲ.
ಒಳ್ಳೆ ಹೂ ಬರ್ತದೆ, ನೋಡ್ಲಿಕ್ಕೆ ಚೆನ್ನಾಗಿರ್ತದೆ, ವಾರಗಟ್ಟಲೆ ಇರುತ್ತೆ ಹೂವು.
ಹ್ಞೂ ಹ್ಞೂ ಕನ್ನಡದಲ್ಲಿ ಏನಂತಾರೆ ಇದಕ್ಕೆ?
ಕನ್ನಡದಲ್ಲಿ ಗೊತ್ತಿಲ್ಲ ಸರ್, ಗಾರ್ಲಿಕ್ ವೈನ್ ಅಂತ ಹೇಳ್ತೀವಿ ಇದನ್ನಾಗ ಇಂಗ್ಲೀಷ್ನಲ್ಲಿ.
ಓಕೆ, ಬೆಳ್ಳುಳ್ಳಿ ಬಳ್ಳಿ ಹಂಗೆ ಕರಿಬೋದು ನಾವು.
ಅಂದರೆ ಬೆಳ್ಳುಳ್ಳಿ ಬಳ್ಳಿ, ಹಾಗೆ ಕರಿಬೋದು ಸರ್. ಹೂವು ಭಾಳ ಬಿಡುತ್ತೆ.
ಇದು ನೀವು ತಂದು ನಟ್ಟಿರೋಂಥದ್ದಾ?
ತಂದು ನೆಟ್ಟರು, ಒಂದು ವರ್ಷ ಆಗಿದೆ.
ಎಲ್ಲಿ? ಇಲ್ಲೇ ಲೋಕಲ್ ಇದರಿಂದ, ಕೇರಳದಿಂದ ತಂದಿದ್ದು.
ಇಲ್ಲ, ಇದು ಕೇರಳದಿಂದ ತಂದಿದ್ದು. ಸೊ ಇದು ಅಂಜೂರ. ಇದು ಇನ್ನೊಂದು ಹೇಳಿದ್ರೆ ನಿಮಗೆ ಬ್ಲೀಡಿಂಗ್ ಹಾರ್ಟ್.
ಹಾಂ ಹಾಂ.
ಇದು ಒಂದು ವೈಟ್ ಕಲರ್ ಇತ್ತು, ಇದು ಪಿಂಕಿಶ್.
ಓ, ಅದು ವೈಟ್ ಕಲರ್ ಇತ್ತು, ಇದು ಪಿಂಕಿಶ್.
ಆ್ಯಂಡ್ ಬನ್ನಿ, ನಾವು ಏನು ಚಿಕ್ಕ ಗಿಡಗಳಿಗೆ ನಾವು ಪೋಷಕಾಂಶ ಏನು ಕೊಡ್ತೀವಿ ಅನ್ನೋದನ್ನು ತೋರಿಸ್ತೇನೆ
ಅದ್ಭುತ.
ನೋಡಿ. ಇದು ಸರ್ ನಾವು ಕೊಡೋದು.
ಓಕೆ, ಇದು ಏನು ಸರ್ ಇದು?
It contains ಅದೇ ಹೊಂಗೆ ಹಿಂಡಿ ಇದೆ, ಬೇವಿನ ಹಿಂಡಿ ಇದೆ, ಮತ್ತು ಹರಳಿ ಹಿಂಡಿ ಇದೆ, ಟ್ರೈಕೋಡರ್ಮಾ ಇದೆ, ಸುಡೋಮೋನಸ್ ಇದೆ, ಗಂಜಲ ಇದೆ, ಬೆಲ್ಲ ಇದೆ.
ಹಾಂ ಹಾಂ, ಗಂಜಲ ಇದೆ. ಜೀವಾಮೃತ ಅಲ್ಲ, ಒಂದು ಲಿಕ್ವಿಡ್ ಇದ್ರ ಥರ.
ಇಲ್ಲ, ಜೀವಾಮೃತ ಅಲ್ಲ. ಹೌದು ಸರ್, ಇದನ್ನ ನೀವು ಏನಂತ ಹೇಳ್ಬೋದು ಅಂದರೆ ಎನ್ರಿಚ್ಡ್ ಜೀವಾಣುಗಳು.
ಓಕೆ,
ನಮಗೆ ಜೀವಾಮೃತದಲ್ಲಿ ಏನು ನಿಮ್ಮ ಜೀವಾಣುಗಳಿರ್ತದೆ ಅದರಿಂದ ಡಿಫ್ರೆಂಟ್ ಟೈಪ್ ಬರುತ್ತೆ.
ಅದು ಡಿಫ್ರೆಂಟ್ ಟೈಪ್ ಬರುತ್ತೆ.
ಬಟ್ ಇದು ಅದೇ ಬದಲು ನಿಮಗೆ ಅದು ಸಗಣಿ ಎಲ್ಲ ಹಾಕಬೇಕು, ಇದೆಲ್ಲ ಹಾಕಬೇಕು, ಅದಕ್ಕೆಲ್ಲ ಬೇಡ ಇದಕ್ಕೆ. So we are using only ಹಿಂಡಿಗಳು ಮಾಡ್ತೀವಿ.
ಹಿಂಡಿಗಳು ಮಾತ್ರ.
ಹಾಂ, ಹಿಂಡಿ ಸ್ವಲ್ಪ ಮಾತ್ರ ಗಂಜಲ ಹಾಕಿಸ್ತೀವಿ.
ಹ್ಞೂ ಹ್ಞೂ.
ಸೊ ಇದು ಎನ್ರಿಚ್ ಆಗಿರುತ್ತೆ ನೋಡಿ. ಇದು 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 ಫರ್ಮೆಂಟೇಷನ್ ಆಗ್ತಾಯಿದೆ.
ಹೌದು. ಇದು ಎಷ್ಟು ದಿನದ್ದು ಇದೀಗ?
ಇದು 2 ದಿನದ್ದು, ಥರ್ಡ್ ದಿನ ಮೂರನೇ ದಿನಕ್ಕೆ ಉಪಯೋಗಿಸ್ಕೋಬೋದು.
2 ದಿನ. ನೀವು ಪ್ರತಿ 3 ದಿನಕ್ಕೊಂದ್ಸರಿ ಉಪಯೋಗಿಸ್ಕೊಳ್ತೀರಾ?
ಇಲ್ಲ, 15 ದಿನಕ್ಕೆ ಒಂದು ಸರಿ ಕೊಡ್ತೇವೆ, ಎಲ್ಲ ಬೆಳೆಗಳಿಗೂ ಕೊಡ್ತೇವೆ.
ಎಲ್ಲ ಬೆಳೆಗಳಿಗೂ ಕೊಡ್ತೀರಾ?
ಸೊ ಇವೆಲ್ಲ ಬೇರೆ ಬೇರೆ ಜಾತಿ ಇದು ಮಾವಿನ ಗಿಡಗಳು, ತರಕಾರಿನೂ ಇದೆ, ಗೆಣಸು ಇದೆ.
ಹ್ಞೂ ಹ್ಞೂ.
ನೋಡಿ, ಆಗಲೇ ಹೂ ಬಂದಿದೆ.
ಹೌದು. ಹಾಂ,
ನಾನು ತರಕಾರಿ ನೋಡಿ ನೋಡಿ ಸರ್, ನಾವು ಈ ಥರ ಬೆಳ್ಕೊತೀವಿ. ಗೆಣಸಿದೆ, ಬದನೆಕಾಯಿ ಗಿಡ ಇದೆ, ಕೋಸಿದೆ.
ಇದೆಲ್ಲ ನಿಮಗೆ ನಿಮ್ಮ ಬಳಕೆಗೆ ಮತ್ತು ಮಾರ್ಕೆಟಿಗೆ?
ನಮಗೆ ಬಳಕೆ ಮುಗಿದ ಮೇಲೆ ಮಾರ್ಕೆಟ್ಗೆ, ಹಾಂ, ನಮಗೆ ಇಲ್ಲಿಗೆ ಮನೆಗೆ ಮುಗಿದ ಮೇಲೆ ಮಾರ್ಕೆಟ್ಗೆ.
ಮಾರ್ಕೆಟಿಗೆ. ಹ್ಞೂ ಹ್ಞೂ
ಇದು ರೀಸೆಂಟಾಗಿ ಹಾಕಿರೋದು, ಬಟ್ ಹೂ ಬಿಟ್ಟಿದೆ,
ಹ್ಞೂ ಹ್ಞೂ
ಸಿಂಗಾರ ಬಂದಿದೆ. ಎಲ್ಲ ಗಿಡದಲ್ಲೂ ಬರ್ತದೆ ಹೆಚ್ಚು ಕಮ್ಮಿ. ನಾವು ಯಾವುದ್ರಲ್ಲೂ ಹಣ್ಣು ಬಿಡಲ್ಲ ಈ ಸರಿ, ನೆಕ್ಸ್ಟ್ ಇಯರ್ಗೆ ಇಟ್ಕೊಳ್ತೇವೆ ಸರ್.
ಹ್ಞೂ ಹ್ಞೂ.
ಇದು ಆಲಿವ್ ಗಿಡ,
ಹಾಂ, ಆಲಿವ್ ಆಯಿಲ್.
ಆಲಿವ್ ಆಯಿಲ್ ಮಾಡ್ತಿರಲ್ಲ ಅದ್ರ ಗಿಡ. ಅಂದರೆ ಇದು ತಿನ್ನುವಂಥದ್ದು, ಸ್ವೀಟಾಗಿರುತ್ತೆ ಆಯಿಲ್, ಹಣ್ಣು
ಹಾಂ ಹಾಂ ಹಾಂ. ಹಣ್ಣು.
ಸ್ವೀಟ್ ಆಲಿವ್ ಅಂತ ಹೇಳ್ತೇವೆ.
ಹಾಂ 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 ಹಾಂ. ಸೂಪರ್.
ಇದು ಸ್ವೀಟ್ ಆಲಿವ್ ಅಂತ ಒಂದು 4-2 ಗಿಡ ಇದೆ. ಸೊ ಇವೆಲ್ಲ ಮ್ಯಾಂಗೋ, ಡಿಫ್ರೆಂಟ್ ದೇಶದ ಮ್ಯಾಂಗೋ.
ಬೇರೆ ಬೇರೆ ದೇಶದ ಮ್ಯಾಂಗೋಗಳು.
ಹೌದು ಸರ್,
ಇಲ್ಲೊಂದು ವಿಂಡ್ ಮಿಲ್ ಇದೆ ಸರ್ ನಿಮ್ಮದು?
ಹೌದು ಸರ್, ಇದೆ ನಮ್ಮದೇನೆ ಸರ್.
ನಿಮ್ಮದೇ? ಸೂಪರ್.
ಆಯಿತು, 2009ಲ್ಲೇ ಎರೆಕ್ಟ್ ಮಾಡಿರೋದು
2009ರಲ್ಲಿ.
ಇದು.
ಹಾಂ ಹಾಂ. ಕಾರಣ
ಇವತ್ತು ತನಕ ಹಾಗೆ ನಮಗೊಂಥರ ಹುಚ್ಚು, we have to be self sufficient ಅಂತ, ನಮ್ಮ ಈ ಪವರ್ ತೊಗೊಂಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ನಿಂದ ಮಾಡ್ಕೊಂಡಿದ್ದು ಸರ್.
ಅಂದರೆ ಹೊರಗಡೆಯಿಂದ ಇದು ಪವರ್ ತಗೊಂಬಾರ್ದು ಅಂತ.